Doctor Ambedkarism! Doctor Ambedkarism! Down, down! Down, down! Down, down! Down, down! Down, down, President. Down, down! Down, down! Down, down! Down, down! Down, down! Down, down!
தர்மம் என்னன்னாக்கா, தர்மம் என்ன யுத்தம் லோகாயத்துக்கு எல்லாம் போயிட்டு லோகாயுக்தா நம்பரும் கொடுத்துட்டுருக்குறேன்.
உங்களுடைய யுத்தம் எப்படி இருக்கும்?
தெலுங்கு நம்ம பிரசிடென்ட் கிட்ட ஃபைல் கொடுத்துக்கிட்டு போய்க்கிறேன் நம்ம பிஏ கிட்ட. ಈಗ ಧರ್ಮ ಅಧರ್ಮ பற்றி பேசினேன். தர்மம்னா என்னன்னாக்கா, கவுன்சில் பாடிக்கு பிரசிடென்ட் ஆன்சர் பண்ணணும். எங்கேயாவது பிரசிடென்ட் ஆன்சர் பண்ணாங்களா? இவங்க யாரு? ஃபைல் கொடுங்க. பிரசிடென்ட் சைன் ಲೈವ್ ಕೊಡ್ತೀವಿ, ಹಾಫ್ ಅನ್ ಅವರ್ ಟೈಮನ್ನು ಲೀಗಲ್ ಆಗಿ ತಿಳಿದನೋ, ಇದನ್ನಲ್ಲಿ ಕಮಿಷನರ್ಗೂ ಲೆಟರ್ ಕೊಟ್ಟಿದ್ದೇನೋ, ಪ್ರೆಸ್ ಕೊಟ್ಟಿದ್ದ ಕಾಪಿ ಕೊಡಿ ಒಂದೆರಡು ಅವ್ರು ತಗೊಳ್ತಾರೆ. ಡಿ ಸಿಗಿನೂ ಇಮೇಲ್ ಕೊಟ್ಟಿದ್ದೇನೆ.
ಪ್ರೆಸಿಡೆಂಟ್ ಆಫೀಸ್ ಅದು.
ಏನು ವಿಚಿತ್ರ ಮುನ್ಸಿಪಾಲಿಟಿ ಆಗಿದೆ.
ಕೊಡಿ ಹಂಗೆ ಫೋಟೋ.
ನಾವು ಕೇಳಿದಿಲ್ವಾ ಧರ್ಮ ಏನೋ ಅಧರ್ಮ ಏನೋ, ವಿಚಿತ್ರವಾಗಿದ್ರೆ ಧರ್ಮ ಸೆತ್ತೋಗಿದೆ ಈ ಮುನ್ಸಿಪಾಲಿಟಿನಲ್ಲಿ. ಧರ್ಮ ಈ ಮುನ್ಸಿಪಾಲಿಟಿನಲ್ಲಿ ಸೆತ್ತೋಗಿದೆ. ಹೆಂಗಿದ್ರೆ ನಾವು ಅಫಿಷಿಯಲ್ ಆಗಿ ಲೆಟರ್ ಕೊಟ್ಟಿದ್ವಿ, ಉತ್ತರ ಕೊಡ್ಬೇಕಾ ಇಲ್ವಾ? ಅವರು ಅವ್ರು ಏನ್ ಕೊಡ್ತಾರೆ? ಕೊಡ್ತೀರಿ ಆಮೇಲೆ, ಆಮೇಲೆ ಬಸ್ ಹೋಗಿದ್ಮೇಲೆ, ಟ್ರೈನ್ ಹೋಗಿದ್ಮೇಲೆ ಕೊಡ್ತೀರಾ? ಅವ್ರು ಏನ್ ಕೊಡ್ಬೇಕೋ? ನಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಈಗ ಹೇಳಿದಾರಲ್ವಾ, ಆದ್ರಿಂದ ನಾವು ಕೇಬಲ್ ಕೊಡೋಕೆ ಆಗೋದಿಲ್ಲ ಹೇಳಿರ್ಬೇಕಲ್ವಾ? ಮೀಡಿಯಾಗೆ ಹೇಳಿದ್ರೆ ಅವರೇ ಕೊಡ್ತಾರೆ ಇಲ್ವಾ? ಅದಂದ್ರೆ ಇವ್ರಿಗೆ ಜನ ಮೇಲೆ ಭಯ ಹೆಂಗಿದೆ? ಕೌನ್ಸಿಲ್ ಮೇಲೆ ಭಯ ಇಲ್ಲ, ಜನ ಮುಂದೆ ನಮ್ಮ ಯೋಗ್ಯತೆಗಳು ಹೋದ್ರೆ ಇಷ್ಟು ಲೂಟಿ ಮಾಡಿ ತಿನ್ನಿರೋದು ಜನ ಡೈರೆಕ್ಟ್ ಆಗಿ ನೋಡ್ಬಿಟ್ರೆ, ಈಗ ಒಂದು ತಾಯಿ ಮನೆಯಲ್ಲಿ ಕೂತ್ಕೊಳ್ತಾಳು, ಅವಳು ಸಾ ಇದು ಕಿಚನ್ ಸமைಯಲ್ பண்ணிருப்பாங்க, ಅಡಿಗೆ ಮಾಡ್ಕೊಂಡಿರೋದು, ಏನು ಬಂದಿದೆ ಮಾ ನೋ ಅದು ನೋಡ್ತಾರಿಲ್ವಾ? ಅರೆ ಇಷ್ಟು ಕೋಟಿಗೆಲ್ಲ ಇಷ್ಟು ಕೋಟಿಗೆಲ್ಲ ಯೋಚನೆ ಬರುತ್ತೆ ಇಲ್ವಾ? ಅದೆಲ್ಲ ಹೋಗ್ಬಾರ್ದು, ತಿನ್ನೋದು ನಾವು ತಿನ್ಕೊಂಡು ಹೋಗೋಣ. ಅದಕ್ಕೆ ಉತ್ತರ ಕೊಡೋದು ಯಾರು? ಕಮಿಷನರು. ಒಂದೇ ಒಂದು ಮಾತು ಎರಡು ಮಾತು ಮಾತಾಡಿದ್ರೆ ನಾವು executive engineer, executive engineer duty ಏನು? ಇದು ಏನು ಟೆಕ್ನಿಕಲ್ ಆಗಿ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅದು ತಾನೇ ಅವ್ರದ್ದು ಕೆಲಸ. ಟೆಂಡರ್ಗೆ ಅವ್ರಿಗೆ ಏನು ಸಂಬಂಧ ಇದೆ? ಎಂ ಜಿ ಮಾರ್ಕೆಟ್ನಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಮಾಜಿ ಅಧ್ಯಕ್ಷರು ಈಗ ವರ್ಕಿಂಗ್ ಪ್ರೆಸಿಡೆಂಟ್ ಏನೋ ಮಾಡಿದ್ದಾರೆ, ಮೇಲೆ ಕೂತ್ಕೊಂಡಿದ್ದಾರೆ. ಅವ್ರು ಅದಕ್ಕೂ ಕೊಟ್ಟಿಲ್ಲ, ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಇದರಲ್ಲಿ ಯಾರು ಫುಟ್ಪಾತ್ ಅವ್ರಿಗೂ ಆಕ್ಷನ್ ಬಿಡಬೇಕು. Market daily footpath sellers action ಏನ್ ಕೊಟ್ಟಿದ್ದಾರೆ ಅವ್ರ ಅದಿಲ್ಲ ಸರ್. ಈ ಮೂಲೆ ತಕ್ಕೊಳ್ಳೋದು, ಕೆಸ ತಕ್ಕೊಳ್ಳೋದು ಇಲ್ಲಿದ ಇದ ಇದು ಮುನ್ಸಿಪಾಲ್ಟಿನಾ? ನಾಚಿಕಾಗಿಲ್ಲ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಂಥ ಮುನ್ಸಿಪಾಲ್ಟಿ ಎಲ್ಲಿಯಾದ್ರು ನೋಡಿದ್ರಾ? ಅದು ಇಲ್ಲ ಸರ್. ಸೆಲ್ಲರ್ ಆಕ್ಷನ್ ಕೊಟ್ಟಿದ್ದಾರೆ. ಕೊಟ್ಟಿದ ಮೇಲೆ ಅದು ಕ್ಲೀನ್ ಮಾಡೋದಕ್ಕೆ ಎಂತ ಲರ್ನಡ್ ಪೀಪಲ್ ಹಾ ಮೇಲೆ ಕೂತ್ಕೊಂಡು ಇವ್ರು ಉತ್ತರ ಕೊಡೋದು ನಾನು ಕೇಳ್ಕೊಂಡಿದ್ರೆ ಇದು ಧರ್ಮಮ್ಮ? ಇಲ್ಲ, ಇದು ಅಧರ್ಮ. ಈಗ ಅರ್ಥ ಆಯ್ತಾ ನಿಮ್ಗೆ ಧರ್ಮ ಅಧರ್ಮ ಏನೋನು? ಆಮೇಲೆ ಇವರು ಏನ್ ಮಾಡಿದಾರಂದ್ರೆ, ತಪ್ಪು ಮಾಡಿರೋದನ್ನ ನಾನು ಸುಮ್ಮನೆ ಇಲ್ಲಿ ಕೇಳ್ಬಿಟ್ಟು ಪ್ರೆಸ್ ಅವ್ರಿಗೆ ಪೋಸ್ಟ್ ಕೊಟ್ಬಿಟ್ಟು ಮೀಡಿಯಾ ನಾನು ಬರ್ಬೇಕನ್ನ ನಾನು ಲೈವ್ ಕೇಳಿಲ್ಲ. ಸುಮಾರು ಕಾಪಿಗಳು ಕೊಟ್ಟಿದ್ದಾರೆ ಲೋಕಾಯುಕ್ತಕ್ಕೆ. ಈಗ ಚರ್ಚೆ ಹಂಗೆ ಆಗಿದೆ. ಒಂದು ಕೌನ್ಸಿಲರ್ ಕೇಳಿದಾರು, ಲೋಕಾಯುಕ್ತ ಹೋಗ್ತೀವಿಲ್ಲ ಹೋಗ್ತೀವಿಲ್ಲ, ನಾನು ಹೋಗ್ಬಿಟ್ಟಿದ್ದೇನು. ಅದರಲ್ಲಿ ಕೇಸು ಅಟೆಂಡ್ ಮಾಡಿದ್ದೇನೆ ಎರಡು ಸಲ. It is ready any moment for judgement. ನಾನು ಲೋಕಾಯುಕ್ತ ಜುಡಿಷಿಯರಿ ಹೋಗಿ ಬೇಗ ಕೊಡ್ರಿ, ನಾನು ಆರ್ಡರ್ ಮಾಡೋಕ್ಕಾಗತ್ತಾ? Can I against? But I can argue. That is why I'm an argument of complainant. But ಅವ್ರು ಫೋರ್ಸ್ ಮಾಡೋಕ್ಕಾಗಿಲ್ಲ. ಅವ್ರು ಯಾವಾಗ ಜಡ್ಜ್ಮೆಂಟ್ ಕೊಡ್ತಾರೋ ಅವತ್ತು ಯಾರು ಜೈಲಿಗೆ ಹೋಗ್ಬೇಕೋ ಅವ್ರು ಡಿಸೈಡ್ ಮಾಡ್ತಾರೋ. ಆ ಮುನ್ಸಿಪಾಲಿಟಿಗೆ ಬಂದು ಜುಡಿಷಿಯರಿ ಲೋಕಾಯುಕ್ತವರೇ ಹೇಳಿದ್ದಾರೆ, ಅವ ವ್ಯವಹಾರಲಾಗಿದೆ, ನಿಮ್ಮ ಮುನ್ಸಿಪಾಲಿಟಿ ಮೇಲೆ ಬೇಕಾದಷ್ಟು ಕಂಪ್ಲೇಂಟ್ಗಳು ಬಂದಿದೆ, ಹುಷಾರಾಗಿರಿ, ಕ್ರಮ ತಕ್ಕೊಳ್ತೇನೋ, ಯಾರನ್ನು ನಾನು ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗಿದಾರೋ. ಬಂದಿರೋದು ಇದೆ, ಪ್ರೆಸ್ ಅವ್ರಿಗೂ ಗೊತ್ತಿದೆ. ಅದರಲ್ಲಿ ನಾನು ರೈಟಿಂಗ್ ನಲ್ಲೇ ಕೊಟ್ಟಿದ್ದೆ. I am enclosing all the copies which I have attaching enclosure for your reference once again. Please do the needful. Sign ಮಾಡಿ. ಇದು ಕೋರ್ಟ್ನಲ್ಲಿ ಕೊಟ್ಟಿರೋದು. ಯಾವ ಕೋರ್ಟು ಅದನ್ನು ತಮ್ಗೆ ಗೊತ್ತಾಗಬೇಕು. Additional register enquiry six Karnataka Lokayukta M S building B R Ambedkar. ಲೋಕಾಯುಕ್ತಕ್ಕೆ ಹೋಗಿದೆ, ಕೋಲಾರ ರಿಪೋರ್ಟ್ ಹೋಗಿದೆ. ಅದ್ಮೇಲೆ ಅವರು ಕ್ರಮ ತಗೊಂಡಿದ್ದಾರೋ, ನನಗೆ ನೋಟಿಸ್ ಇಶ್ಯೂ ಮಾಡಿದಾರೋ, ನಾನೇ ಅಟೆಂಡ್ ಮಾಡಿದ್ದೇನೋ. ಇವರು ಮಾಡಿರೋ ಕುಡಿಯೋ ನೀರು ಸಿಕ್ಸ್ಟಿ ಫೈವ್ ಕ್ರೋರ್ಸ್, ಎಷ್ಟು ಸುಮಾರು ಎಪ್ಪತ್ತು ಕಿಲೋಮೀಟರ್ ಕನೆಕ್ಷನ್ ಕೊಡ್ಬೇಕು. ಐವತ್ತು ಸಾವಿರ ಮನೆಗಳ ಕನೆಕ್ಷನ್ ಕೊಟ್ಟಿರ್ಬೇಕು. ಬಜೆಟ್ ನಲ್ಲಿ ಎಲ್ಲಿಯಾದ್ರೂ ಏದಾದ್ರು ತೋರಿಸಿ. ಇಷ್ಟು ಅಮೌಂಟ್ ಟೋಟಲ್, ಇಷ್ಟು ಅಮೌಂಟ್ ಟೋಟಲ್. ಈ ಎಂಟರ್ಪ್ರೈಸಸ್, ಲಕ್ಷ್ಮಿ ಎಂಟರ್ಪ್ರೈಸಸ್ ಅದರಲ್ಲಿದೆ. ಬಜೆಟ್ ನೋಡಿದ್ರಾ?
ಇಲ್ಲ ಇಲ್ಲ.
ಅಯ್ಯಯ್ಯೋ, ಈಗ ಕೊಟ್ಟಿದ್ದಾರೆ, ನಾವು ಹೆಂಗ ಓದೋಕ್ಕಾಗತ್ತೆ ಅಷ್ಟೆಲ್ಲ?
ನಮ್ ನಮ್ ಕೊಟ್ಟಿಲ್ವಲ್ಲ ಇನ್ನ.
ಆ ಅವ್ರ ಸ್ಕಾಲರ್ಸ್ ಒಂದ್ ಸೆಕೆಂಡ್ ನಲ್ಲಿ ಓದ್ಬಿಡ್ತಾರೆ ಸ್ವಾಮಿ, ನಾವು ಓದೋಕ್ಕಾಗೋದಿಲ್ಲ. ಈಗ ತಾ ಇಷ್ಟು ಇದನ್ನೇ ನೋಡಿ, ಇದನ್ನ ಇದು ನೋಡ್ಬೇಕಾದ್ರೆ ಎಷ್ಟು ಲಕ್ಷ್ಮಿ ಎಂಟರ್ಪ್ರೈಸಸ್ ಒಳಗಡೆ ಮಾತಾಡಿದಿಲ್ವಾ? ಅದಕ್ಕೂ Lakshmi enterprises auto tipper helper salary, S W M site work salary, S W M site work salary paid for month of December two. ಏನಾದ್ರು ಗೊತ್ತಾ? ಎಸ್ ಡಬ್ಲ್ಯೂ ಎಂ ಟಿಪ್ಪರ್ ಏನಾದ್ರು ಗೊತ್ತಿದ? ಇವ್ರಿಗೆ ಮಾತ್ರ auto tipper S D M L S D M L ಸುಮಾರು ಎರಡೂವರೆ ಕೋಟಿ ಕೊಟ್ಟಿದ್ರು. Seventeen lakhs per month. ಯಾರು? ಲಕ್ಷ್ಮಿ ಎಂಟರ್ಪ್ರೈಸ್. ಯಾರಾದ್ರೂ ನೋಡಿದ್ರಾ? ಎಷ್ಟು ಜನ ಇದ್ದಾರಾ? ಅವ್ರದ್ದು ಅಟೆಂಡೆನ್ಸ್ ಇದಾ? ಅವ್ರದ್ದು ಮೊಬೈಲ್ ನಂಬರ್ಗಳಿದಾ? ಇದೆಲ್ಲ ನಾನು ಕೇಳ್ಕೊಂಡು ಹೋದ್ರೆ ನಾಲ್ಕೈದು ದಿವಸ ಆಗ್ಬೇಕು ಬಡ್ಜೆಟ್ ಮೇಲೆ ಮಾತಾಡೋದಕ್ಕೂ. ಆಮೇಲೆ ದುರ್ಗಾ ಎಂಟರ್ಪ್ರೈಸಸ್, ಇವ್ರು ಯಾರಾದ್ರು ಕೇಳಿದ್ರ ಪ್ರೆಸ್ ಅವರು? ದುರ್ಗಾ ಎಂಟರ್ಪ್ರೈಸಸ್ನು ಅವ್ರದ್ದು ಅದೇ ಆಟೋ ಟಿಪ್ಪರ್, ಬರೀ ಆಟೋ ಟಿಪ್ಪರ್. ಏನು ಆಟೋ ಟಿಪ್ಪರ್ ಅಂದ್ರೆ? ಆಟೋ ಟಿಪ್ಪರ್ ಅಂದ್ರೆ ಏನ್ ಸರ್? ಕೆಸ ಕರ್ಕೊಂಡು ತಗೊಂಡು ಹೋಗ್ತಾನೆ ಅವನು. ಎಷ್ಟು ಎಷ್ಟು ಜನ ಕೆಲಸ ಮಾಡ್ತಾ ಇದಾರೆ, ಎಷ್ಟು ಆಟೋ ಟಿಪ್ಪರ್ ಮುನ್ಸಿಪಾಲ್ಟಿ ಇದೆ, ಈ ಕಾಂಟ್ರಾಕ್ಟರ್ ಎಷ್ಟಿದೆ, ಇವನಕ್ಕೂ ಎರಡು ಕೋಟಿ ಐನೂರ ನಲವತ್ತು, ಎರಡು ಕೋಟಿ
Garbage collection. ಬರೀ ಆಟೋ ಟಿಪ್ಪರ್ಗೆ ಮಾತ್ರ.
ಟಿಪ್ಪರ್ ಇದು ಕೊಟ್ಟಿರೋದು. ರೈಟ್ ಆಫ್ ಇನ್ಫಾರ್ಮೇಶನ್ ನಾನಲ್ಲಿ ತಗೊಂಡಿರೋದು ಇದು, ಸುಮ್ಮನೆ ಇಲ್ಲ. ಇವರು ಲಕ್ಷ್ಮಿ ರೈಟ್ ಆಫ್ ಇನ್ಫಾರ್ಮೇಶನ್ ಅವ್ರು ಕೊಟ್ಟಿರೋದೇ. ಇಲ್ಲಿ ಎಲ್ಲಿಯಾದ್ರೂ ಬ್ರೀಫ್ ಇದಾ? ಇದಕ್ಕೆ ಲೈವ್ ಕೇಳಿದ್ವಿ ನಾವು. ಲೈವ್ ಇದ್ರೆ ಜನಕ್ಕೆ ಹೋಗುತ್ತೆ. ಜನ ಟ್ಯಾಕ್ಸ್ ದುಡ್ಡು ಇದೆಲ್ಲ, ಫಂಡ್ ಎಷ್ಟು ಬಂದಿದೆ ಸರ್ಕಾರನಂದು ಲೈವ್ ಹೋಗ್ಬೇಕು. ಇದೆಲ್ಲ ಯಾರು ಕೇಳಬೇಕು? ಕೌನ್ಸಿಲ್ ಕೇಳಬೇಕು. ಕೌನ್ಸಿಲ್ ಸರಿಯಾಗಿ ಉತ್ತರ ಬಂದಿಲ್ಲ ಅಂದ್ರೆ ಇವ್ರು ತಪ್ಪು ಮಾಡಿರೋ ಮಾಹಿತಿಗಳು ಯಾರು ಕೇಳಬೇಕು? ಯಾರು ಸರ್ ಕೇಳಬೇಕು? ನಮ್ಮೂರು ಎಮ್ ಎಲ್ ಎ ಕೇಳಬೇಕು, ಎಲೆಕ್ಟೆಡ್ ಎಮ್ ಎಲ್ ಎ ಕೇಳಬೇಕು, ಅಥವಾ ಅವರು ಸರಿ ಇಲ್ಲ ಅಂದ್ರೆ ಎಂ ಪಿ ಕೇಳಿರ್ಬೇಕು.
ಜನ ಕೇಳಬೇಕು, ಎಲೆಕ್ಟೆಡ್ ಮೆಂಬರ್ ಕೇಳಬೇಕು.
ಇವ್ರು ಯಾರು ಸರಿ ಇಲ್ಲ ಪಬ್ಲಿಕ್ ಕೇಳಬೇಕು. ಆನ್ ಬಿಹಾಫ್ ಆಫ್ ಪಬ್ಲಿಕ್ ನಮ್ ತರ ಇರೋರು ಲೋಕಾಯುಕ್ತಕ್ಕೆ ಹೋಗ್ಬೇಕು. ಇವ್ರಿಗೆ ಶಿಕ್ಷೆ ಬರೋದು ಬರೇ ಬರುತ್ತೆ. ಅದ್ರಲ್ಲಿ ಯಾವ ಎಸ್ಕೇಪ್ ಆಗಿಲ್ಲ ಶಿಕ್ಷೆ ನಿಮ್ದು. ಸುಮಾರು ಹದಿಮೂರು ಕಮಿಷನರ್ಗಳು ಇನ್ನೂ ಶಿಕ್ಷಣಲ್ಲೇ ಹದಿನಾರು ವರ್ಷ ಮುನ್ಸಿಪಾಲಿಟಿ ಕೌನ್ಸಿಲ್ ನಿಲ್ಸ್ಕೊಂಡಿದ್ರು ನೋಡಿದಿರಿಲ್ವಾ? ಇದೇ ಕೋರ್ಟ್ನಲ್ಲಿ. ಯಾತಕ್ಕೆ ನಾನು ಏಟಾಗಿ ಕೂತ್ಕೊಂಡು ಮೈಕ್ನಲ್ಲಿ ಮಾತಾಡಿದ ಎದ್ದೆ ಹೇಳಿದ್ರು ಏನ್ ಹೇಳಿದ್ರು, ನನ್ನ ಎದ್ದೆಯಲ್ಲಿ ನೀ ಹೇಳಿದಕ್ಕೋಸ್ಕರನೇ ಹದಿನಾರು ವರ್ಷ ಕೋರ್ಟ್ನಲ್ಲಿ ನಿಲ್ಸಿದ್ದೀನಿ ನಾನು. ಎಲ್ಲ ಕೌನ್ಸಿಲರ್ ನನ್ನ ಬಿಟ್ಟು ಆಯ್ತಾ? ಬರ್ರಿ ಒಂದು ಮಾತಿಗೆ. ಈಗ ಇಷ್ಟು ಮಾತಿಗೆ ಉತ್ತರನ ಕೊಟ್ಟಿಲ್ಲ, ನಾನು ಸುಮ್ಮನೆ ಇರ್ತೇನಾ?
ಸರ್, ಈಗ ಲೋಕಾಯುಕ್ತ ರಿಪೋರ್ಟ್ ಕೊಟ್ಟಿದ್ದೀರಲ್ಲ, ಯಾವುದ್ರ ಬಗ್ಗೆ ನೀವು ಕೊಟ್ಟಿರೋದು?
ಈಗ ಹೌದು, ನಾನಾ ನಾನು ಅಮೃತ್ ಸಿಟಿ ಬಗ್ಗೆ ಕೊಟ್ಟಿದ್ದೆ.
ಹ್ಞೂ, ಅದೇ ಅಮೃತ್ ಸಿಟಿದು. Okay.
Hundred and fifty crores underground drainage system ಅದರಲ್ಲೇ ಬರೋದು ವಾಟರ್ ಬೋರ್ಡ್. ಈಗ ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಇರೋ ಟೈಮಲ್ಲಿ ನಿಮಗೂ ಕ್ಯಾವೆಂಜರ್ಸ್ ಯಾತಕ್ಕೆ ವರ್ಕ್ ಮಾಡೋದು? ಕ್ಯಾವೆಂಜರ್ ಯಾತಕ್ಕೆ ವರ್ಕ್ ಮಾಡಬೇಕು? ಎಲ್ಲ ಅಂಡರ್ಗ್ರೌಂಡ್ ನಲ್ಲಿ ಹೋಗ್ತಾ ಇಲ್ಲ ಅಲ್ವಾ? ವಾಸನೆ ಬರೋದಿಲ್ಲ ಅಲ್ವಾ? ಯಾತಕ್ಕೆ ಕ್ಯಾವೆಂಜರ್ ಅಟೆಂಡೆನ್ಸ್ ಇನ್ನೂರು ಜನ ಕೊಡ್ತೀರಿ? ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಮಾಡಿದ್ದಾನೆ.
ಅದು ನಮ್ಗೆ ಬರೋದಿಲ್ಲ ಅಂತ ಹೇಳ್ತಾರೆ. D C is one of the member in that. D C is administration of this municipality. ಏನಾಯ್ತು? ಕುಡಿಯೋ ನೀರು ಕೊಟ್ಟಿದ್ದಾರಾ? ಬ್ಯಾತಮಂಗಲದಲ್ಲಿ ನೀರು ಬಂದಿದಾ? ಇಲ್ಲ. ಇದಕ್ಕೆಲ್ಲ ಉತ್ತರ ಕೊಡೋದು ಯಾರು? ನಗರಸಭೆ. ನಂಬರ್ ಒನ್ ತಂದೆ ಮೇಲಿದ್ರೆ, ಲೇಡಿ ಇದ್ರೆ ನಂಬರ್ ಒನ್ ತಾಯಿ. ನಾವೆಲ್ಲ ಮಕ್ಕಳು. ಈ ಮಕ್ಕಳು ಮೇಲೆ ನೀವು ಊಟ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಂದ್ರೆ ಇದು ಮುನ್ಸಿಪಾಲಿಟಿನಾ? ಈ ಜನ ಈಗ ಜನ ಏನ್ ಮಾಡ್ತಾರೆ? ಅಪ್ಪಾವಿಗಳು ತರ್ಟಿ ಪರ್ಸೆಂಟ್ ಜನ ಒಳ್ಳೆಯವರು ಇದ್ದಾರ್ರಿ. ಎಪ್ಪತ್ತು ಪರ್ಸೆಂಟ್ ಯಾರು ತಪ್ಪು ಮಾಡೋದಕ್ಕೋಸ್ಕರ ಅವ್ರಿಗೋಸ್ಕರ ನಾನು ಬಿಡೋಕ್ಕಾಗುತ್ತಾ? ಮೂವತ್ತು ಜನ ಒಳ್ಳೆ ಜನ ಇದಾರಲ್ವಾ, ನೋವು ನಿಂದು ಅವ್ರು ನಾನು ಮಾತಾಡಬೇಕು.
ಈ ಪ್ರೆಸೆಂಟ್ ಮುನ್ಸಿಪಾಲಿಟಿ ಬಗ್ಗೆ ಹೇಳಿ sir.
Present municipality is looting like anything. Crores of money they looted. ಕುಡಿಯೋ ನೀರ್ ಬಗ್ಗೆ ಈಗ ಸಮ್ಮರ್ ಟೈಮ್ ನಲ್ಲಿ ಕುಡಿಯೋ ನೀರಿಲ್ಲ, ಟ್ಯಾಂಕರ್ಗಳಲ್ಲಿ ಪರ್ಚೇಸ್ ಮಾಡ್ತಿದಾರೋ, ಕನೆಕ್ಷನ್ ಇಲ್ಲ ಮನೆ ಮನೆಗೆ, ಬೇತಮಂಗಲ ವಾಟರ್ ಇಲ್ಲ, ಎಕ್ವಿಪ್ಮೆಂಟ್ಸ್ ಎಲ್ಲ ಸೇಲ್ ಮಾಡಿದಾರೆ, ಕಳ್ತನ ಆಗಿದೆ, ಸೇಲ್ ಮಾಡಿದಾರ. ಎಲ್ಲಿ ಆ ಎಕ್ವಿಪ್ಮೆಂಟ್ಸ್ ಎಲ್ಲ? ಯಾರು control? Deputy commissioner has to conduct this enquiry separate. ಅವ್ರು ನಾನು ಲೆಟ್ರೆ ಬರ್ದಿದ್ದೇನು, ಕೊಟ್ಟಿದ್ದೇನು, ಈ ತರ ಹಾಫ್ ಅನ್ ಅವರ್ ಮಾತಾಡ್ಬೇಕು ಅನ್ನೋ. ಇವ್ರು ಏನ್ ಹೇಳೋದು? ಡಿ ಸಿ ಪರ್ಮಿಷನ್ ಹೇಳಿದ್ದಾರೆ ಕೌನ್ಸಿಲ್ ನಲ್ಲಿ. ಡಿ ಸಿ ಇದು ಪರ್ಮಿಷನ್ ಕೊಡಬಾರ್ದು ಹೇಳಿದಾರ? ಆ ಡಿ ಸಿ ಇದು ಕೊಡ್ರಿ ಯಾವ್ದಕ್ಕೆ ಬರೀದಿಲ್ಲ? ಹಂಗಿದ್ರೆ there is no crystal clear in this administration, transparency ಇಲ್ಲ. ಇವ್ರು ಹೋಗಕ್ಕಾಗುತ್ತಾ ನೋಡಿ? ಲೀಗಲ್ ಅಡ್ವೈಸರ್ ಉತ್ತರ ಡಬಲ್ ಬೆಂಚಿನ ಕೊಟ್ಟಿರೋದನ್ನೇ ನೀವು ಅವಮಾನ ಮಾಡೋ ತರ ಫುಟ್ಪಾತ್ ಅವ್ರಿಗೆ ನಾನು ಆಕ್ಷನ್ ಬಿಡ್ತೇನೋ? ಅಂಗಡಿಗಳಲ್ಲಿ ವಸೂಲು ಮಾಡಿ ಕೋಟಿಗಟ್ಟಲೆ ನಾನು ದುಡ್ಡು ಹಾಕೊಂಡಿದ್ದೇನಾ? ಅವ್ರಿಗೇನು ಆಕ್ಷನ್ ಬೇಡ ನಿನ್ನದ ಹೇಳಿ. ನನ್ ನನ್ನ ಮನೆ ಹತ್ರ ಡ್ರೈನೇಜ್ ಅಂಡರ್ಗ್ರೌಂಡ್ ಹಾಕಿದ್ರೆ ಅಂತ ಹೇಳಿದಿರಲ್ವಾ ನೀವು? ಈ ಪ್ರೋಗ್ರಾಮ್ ತಗೊಂಡ್ ಬಂದಿದ್ದೆ ನಾನೇ ಟೂ ತೌಸಂಡ್ ಫೋರ್ ನಲ್ಲಿ. ಏನ್ರಿ ಮೂರ್ ಮೂರ್ ಮನೆಗೆ ಕೊಟ್ಟಿದ್ದಾರೆ, ಮೇಲೆ ಇರೋ ಮನೆಗಳಿಗೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಆ ಹೆಲ್ತ್ ಇನ್ಸ್ಪೆಕ್ಟರ್ ಬಂದು ನೋಡ್ಬಿಟ್ಟು ನಾನು ನೋಡ್ಕೊಳ್ತೇನೆ ಸರ್, ನಾಳೆ ಬರ್ತೇನೆ ಸರ್. ಇದು ಉತ್ತರನಾ? ಅಂಡರ್ಗ್ರೌಂಡ್ ಡ್ರೈನೇಜ್ ಇರೋ ಟೈಮ್ನಲ್ಲಿ ಡ್ರೈನೇಜ್ ಹೆಂಗ್ರಿ ಬರುತ್ತೆ? ತಪ್ಪಾ ತಪ್ಪು ಇಲ್ವಾ? ಇದಕ್ಕೆ ಉತ್ತರ ಕೊಡೋದು ಯಾರು? ಅಧ್ಯಕ್ಷರು ಇರ್ಬೇಕಾ ಅಥವಾ ಇಂಜಿನಿಯರ್ ಕಮಿಷನರ್ ಇರ್ಬೇಕಾ?
ಅಧ್ಯಕ್ಷ.
ಕೊಟ್ಟಿದ್ದಾರೆ ಅಧ್ಯಕ್ಷರು. ಯಾವ ಕೇಳಿದ್ರು ಪಾಪ ಅಧ್ಯಕ್ಷರಿಗೆ ಏನು ಗೊತ್ತಿಲ್ಲ, ಅವ್ನು ಓದಿರೋರೆ. ಅದು ಆಮೇಲೆ ಕೊಡ್ತೇನೋ. ಏನು ಕೌನ್ಸಿಲ್ ಬಾಡಿ ನಡೆಯೋದು ಇವತ್ತು, ಆಮೇಲೆ ಉತ್ತರ ಕೊಡ್ತೀರಾ ನೀವು? ಹಾ, ಇದು ಕೌನ್ಸಿಲ್ ಬಾಡಿನಾ? ಇನ್ನು ಏನಾದ್ರು ಕೇಳ್ಬೇಕಂದ್ರೆ ಕೇಳಿ. ಈಗ ಪೊಲೀಸ್ ಅವ್ರನ್ನ ಹಾಕ್ಬಿಟ್ಟಿದ್ದಾರೆ. ಯಾವ ಬಡ್ಜೆಟ್ ಮೀಟಿಂಗ್ ನಡೀತಾ ಇದೆ, ಯಾರು ಹೊರಗಡೆ ಬರಬಾರ್ದು, ಏನೋ ಎಮ್ ಎಲ್ ಎ ಜನ ಮಾತ್ರ ಹೊರಗಡೆ ಬಿಟ್ಟಿದ್ದಾರೆ. ಪೊಲೀಸರು ನಾನು ತೋರಿಸಿದ್ದೇನೆ, ಅವರೆಲ್ಲ ಯಾರಂದ್ರೆ ಓಡೋಡ್ತಾರೆ. ಹಂಗಂದ್ರೆ ನನ್ಗೆ ಗೊತ್ತಿರೋದು ಪೊಲೀಸವ್ರಿಗೆ ಗೊತ್ತಿಲ್ವೇ? ಹಾ, ಇದು ಪೊಲೀಸ್ ರಾಜ್ಯನಾ? ಪಬ್ಲಿಕ್ ರಾಜ್ಯ ರೀ. ಯಾರಿದ್ರು ಸತ್ಯಾಂಶ ಇರ್ಬೇಕು. ಈಗ ಜನ ನಾನು ಪ್ರೆಸ್ಗೆ ಏನ್ ಕೊಡ್ತಾ ಇದ್ದೆ ನಾನು ಅವ್ರಿಗೆಲ್ಲ ಮತ್ತೆ ಹೋಗಿ ನಾನು ಹೇಳೋಕ್ಕಾಗುತ್ತಾ? ಈಗ ಅವ್ರು ಒಳಗಡೆ ಬಂದ್ರೆ ಏನೋ ವೆಪನ್ಸ್ ತಗೊಂಡ್ ಬಂದ್ಬಿಡ್ತಾರಾ? ಇಲ್ಲ ಅಲ್ಲಿ ಬೀದಿನಲ್ಲಿ ನಾನು ಹೋದ್ರೆ ಜಾಮ್ ಆಗುತ್ತೆ, ಜಾಮ್ ಆಗಿದ್ರೆ ಪಬ್ಲಿಕ್ ತೊಂದರೆ ಆಗುತ್ತೆ, ಪಬ್ಲಿಕ್ ನನ್ನ ಬೈತಾರೆ, ಪೊಲೀಸವರು ಬೈಯೋದಿಲ್ಲ. ಆனா ಇವ್ರು ಹೇಳೋದೇನೋ ಪಬ್ಲಿಕ್ ತೊಂದರೆ ಆಗುತ್ತೆ ಅಲ್ಲ, ಪಬ್ಲಿಕ್ ಏನಕ್ಕೋಸ್ಕರ ತೊಂದರೆ? ನೀವು ಅವ್ರು ಒಳಗಡೆ ಬಿಟ್ರೆ ಪಬ್ಲಿಕ್ ತೊಂದರೆ ಆಗೋದಿಲ್ಲ. ಹಾಗಾದ್ರೆ ಪೊಲೀಸ್ ಕರೆಕ್ಟ್ ಆಗಿದ್ದಾರಾ?
ಆ ಯಾರು ಅಧಿಕಾರದ್ರು ಅವ್ರ ಜೊತೆ ಹೋಗೋದು ಪೊಲೀಸ್ ಅವರು ಇದ್ದಾರಾ? ಹಂಗ ತಪ್ಪದು. ನಾವು ಧರಣೆ ಮಾಡ್ತೀವಿ ಅಂಬೇಡ್ಕರ್ ಮುಂದೆ ಅಂದ್ರೆ ಪಬ್ಲಿಕ್ ಜನ ಬರ್ತಾರೋ, ಏನಕ್ಕೋಸ್ಕರ ಧರ್ನಾ ಕೂತ್ಕೊಂಡಿದ್ದಾರೋ? ಈಗ ನಿಮ್ಮ ಹತ್ರ ಮಾತಾಡೋದೆಲ್ಲ ಪ್ರತಿಯೊಬ್ರು ವಾಟ್ಸಪ್ ನೋಡ್ಕೊಂಡಿರೋಕ್ಕಾಗುತ್ತಾ? ಎಲ್ಲರೂ ಕೇಳ್ಕೊಳ್ತಾರೋ, ಅದನ್ನ ಅಡ್ಡ ಮಾಡ್ತಾರೆ. ಓಕೆ, ಅದು ಏನಂದ್ರೆ ಪವರ್ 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 ಅವ್ರ ಹತ್ರ ಇದೆ, ಮುನ್ಸಿಪಾಲಿಟಿ ಹತ್ರ, ಎಮ್ ಎಲ್ ಹತ್ರ. ಆದ್ರಿಂದ ಪೊಲೀಸ್ ನಮ್ ಜೋಬ್ನಲ್ಲಿ ಇದೆ ಅಂತ ಹೇಳ್ತಾರೆ. ನಮ್ಗೆ ಪೊಲೀಸ್ ಜೋಬ್ನಲ್ಲಿ ಬೇಡ, ನಮ್ ಶೋಲ್ಡರ್ನಲ್ಲಿ ಬೇಡ, ಸತ್ಯ ಮುಂದೆ ಇರಿ ಹೇಳ್ತೀವಿ.
ನೆಕ್ಸ್ಟ್ ಬಜೆಟ್ ಇದರಲ್ಲಿ ನೀವು ಅಟೆಂಡ್ ಮಾಡ್ತೀರಾ ಸರ್ ಅದರ?
ಬಜೆಟ್ಗೆ ಏನು ಅಟೆಂಡ್ ಮಾಡೋದು? ಇದಕ್ಕೆ ಕೊಡೋ ಉತ್ತರ ಕೊಡೋ ಯೋಗ್ಯತೆ ಇವ್ರಿಗೂ. ಬಜೆಟ್ ನಲ್ಲಿ ಉತ್ತರ ಕೊಡ್ತಾರಾ? ಬಜೆಟ್ ಬಜೆಟ್ ನಲ್ಲಿ ಉತ್ತರ ಕೊಡೋದಂದ್ರೆ ಬರೀ ಹದಿಮೂರು ಪಾಯಿಂಟ್ಗಳು ಕೊಟ್ಟಿರ್ಬೇಕಲ್ವಾ?
ಅದರ ಬಡ್ಜೆಟ್ ಮೀಟಿಂಗ್ಗೆ ಈಗ ಬಾಯ್ಕಾಟ್ ಮಾಡ್ತೀರಾ, ಜನ ಮುಂದೆ ಹೋಗ್ತೀರಾ?
ಜನ ಮುಂದೆ ಹೋಗ್ತೇನೋ. ಈಗ ಹೇಳ್ಕೊಂಡಿರೋದೆಲ್ಲ ಜನಕ್ಕೆ. ಬಜೆಟ್ ನಲ್ಲಿ ಏನಿದೆ ನಮ್ಗೆ ಗೊತ್ತಾಗ್ಬೇಕಲ್ವಾ? ನೀವು ಓದ್ಕೊಂಡು ಹೋಗೋದು, ಆಮೇಲೆ ಕೂತ್ಕೊಳ್ಳೋದು, ಟೈಮ್ ಆಯ್ತು ಟೈಮ್ ಆಯ್ತು ಊಟ ಕೊಡ್ತಾವ್ರೆ. ಯಾರ್ದು? ಪಬ್ಲಿಕ್ ದುಡ್ಡಿನಲ್ಲಿ. ಆ ತಿನ್ಬಿಟ್ಟು ಹೋಗೋದುಗ ನಾನು ಬಂದಿರೋದು ಇಲ್ಲ. ಪಬ್ಲಿಕ್ ದುಡ್ಡು
ಮೀಟಿಂಗ್ ಅಟೆಂಡ್ ಮಾಡಲ್ವಾ ಸರ್? ಮೀಟಿಂಗು
ಈಗ ಅಟೆಂಡ್ ಮಾಡಿದ್ದಾನೆ ಬಂದಿದೆ ನಾವು.
ಅದೇ ಸರ್, ಬಡ್ಜೆಟ್ ಮೀಟಿಂಗ್.
ಉತ್ತರ ಇದು ಏ ಎ ಬಿ ಸಿ ಡಿ ಹೇಳ್ಕೊಡೋ ಟೀಚರೇ ಸರಿ ಇಲ್ಲ ಅಂದ್ರೆ ನಾನು ಕಾಲೇಜ್ಗೆ ಹೋಗೋಕ್ಕಾಗುತ್ತಾ? ಆ ನರ್ಸರಿನಲ್ಲಿ ನೀವು ಹೇಳ್ಕೊಡೋ ಯೋಗ್ಯತಿಲ್ಲ, ಇನ್ನು ಮತ್ತೆ ನಾನು ಡಿಗ್ರಿ ಕ್ಲಾಸ್ ಕೇಳೋಕ್ಕಾಗುತ್ತಾ? ನೀವು ಹೇಳಿಪ್ಪ ಕೇಳ, ನಾವು ಹೋಗಿ ಬೇಕಾದ್ರೆ ಬರ್ತೇನಾ? ಇದಕ್ಕೆ ಉತ್ತರ ಕೊಡೋಕ್ಕಾಗಿಲ್ವೇ? ಹಿಂಗ್ ನೋಡ್ತಾರ ಅಧ್ಯಕ್ಷರು, ಹೆಂಗೆ ಹಿಂಗೆ, ಹಂಗೆ ಕಮಿಷನರು ಹಂಗೆ ನೋಡ್ತಾರ, ಅಲ್ಲಿ ಇಂಜಿನಿಯರು. ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಯಾರು ಮಾತಾಡ್ಬೇಕು? ನೀವೆಲ್ಲ ನೋಡಿ ತಾನೆ ಪ್ರೆಸ್ ಅವರು. ಆ ಯಮನ ಕೇಳಿದ್ರೆ ಹದಿನೇಳು ಕೋಟಿ ಅಂದ್ರೆ ನನ್ಗೆ ಹದಿನಾಲ್ಕು ಕೋಟಿ ಬಂದಿದ್ದೇನೆ. ಯಾರ್ರೀ ಫಿನಾನ್ಸ್? ನಾನು ಕೇಳಿದ ಮೇಲೆ ಫಿನಾನ್ಸ್ ಅವರು ಉತ್ತರ ಕೊಡ್ತಾರೆ. ಅದಕ್ಕೆ ಮುಂದೆ ಯಾರು ಉತ್ತರ ಕೊಟ್ಕೊಂಡಿರೋದು? ತಪ್ಪ ತಪ್ಪಿಲ್ವಾ? ಇದು ಕಂಟ್ರೋಲ್ ಯಾರು ಮಾಡಿರ್ಬೇಕು? ಅಧ್ಯಕ್ಷ. ಯಾರು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಬಡ್ಜೆಟ್ ಬಗ್ಗೆ ಮಾತಾಡ್ತಾರೆ ಇಲ್ಲಿ ಇರಿ ಹೇಳ್ಬೇಕಿಲ್ವಾ? ಒಂದ್ ಮಾತು ಹೇಳಿದಾರಾ? ಇದು ಏನು ಗೊತ್ತಿಲ್ಲ ಹತ್ರ ನಾವು ಕೂತ್ಕೊಂಡು ಮಾತಾಡಿದ್ರೆ ನಾನ್ ಮೂರ್ಖ, ನಾನ್ ಮೂರ್ಖನಾಗಿರೋಕ್ ಸರಿ ಇಲ್ಲ. ನನ್ ಜನ ಏನೋ ಅಷ್ಟು ದಡ್ರು ಇಲ್ಲ ಕೆ ಜಿ ಎಫ್ ನಲ್ಲಿ, ಎಲ್ಲರಿಗೂ ಎಲ್ಲ ಗೊತ್ತಿದೆ, ಎಲ್ಲರೂ ಬರೋಕ್ಕಾಗೋದಿಲ್ಲ, ಕೆಲವರು ಮನಸ್ಸಿನಲ್ಲಿ ಇಟ್ಕೊಂಡಿರ್ತಾರ. ಆದ್ರಿಂದ ನಾವು ಬೈಕಾಟ್ ಮಾಡಿ ಮಾಡ್ತೀವಿ. ನಾನು ಮಾತಾಡೋದಕ್ಕೆ ಉತ್ತರ ಕೊಟ್ಟಿಲ್ಲ. ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ಕೊಡೋದಕ್ಕನ. ಮೀಡಿಯಾ ಯಾರು ಬರಬಾರ್ದು. ಯಮ್ಮನ ಕೇಳಿದ್ರು, ಇಲ್ಲಿ ಆ ಮೀಡಿಯಾ ಇರೋರು ಪ್ರಿಂಟಿಂಗ್ ಮೀಡಿಯಾ ಬರಬೇಕು, ಸೋಷಿಯಲ್ ಮೀಡಿಯಾ ವಾಟ್ಸಪ್ ಮೀಡಿಯಾ ಬರಬಾರ್ದು ಹೇಳಿದಾರ ಇಲ್ವಾ? ಅಮ್ಮಕ್ಕೆ ಅಮ್ಮ ಏನ್ ಹೇಳಿದಾರೆ? ನಾನು ಪ್ರಿಂಟಿಂಗ್ ಪ್ರೆಸ್ ಹೇಳಿದ್ರು. ಹಂಗಿದ್ರೆ ಅಲ್ಲಿ ಕ್ಯಾಮ್ರಾ ತಗೊಂಡಿದ್ದಾನೆ, ಅವ್ನು ಯಾರು ಕಂಟ್ರೋಲು? ಮುನ್ಸಿಪಾಲ್ಟಿ. ನಾವು ಭಾಷಣ ಮಾಡೋದೆಲ್ಲ ಅವ್ನು ಕೊಡ್ತಾನ, ಕಟ್ ಮಾಡ್ಬಿಡ್ತಾನೆ. ಅದು ಯಾರಿಗಾಗ ಗೊತ್ತಾಗುತ್ತಾ? ಇಲ್ಲ. ಅವ್ರನ್ನ ಯಾರು ಅಪಾಯಿಂಟ್ಮೆಂಟ್ ಮಾಡಿದಂದ್ರೆ ಸೈಲೆನ್ಸ್ ಆಗ್ತದೆ, ಅದಕ್ಕೆ ಉತ್ತರ ಕೊಡೋಕಿಲ್ಲ. ಅವರು ಮುನ್ಸಿಪಾಲ್ಟಿ ಕ್ಯಾಮ್ರಾಮ್ಯಾನ್ ಅಂತಾರೆ. ಮುನ್ಸಿಪಾಲ್ಟಿ ಅಪಾಯಿಂಟ್ಮೆಂಟ್ ಮಾಡಿದ್ರ? ರೆಸೊಲ್ಯೂಷನ್ ಅಲ್ಲಿ ಅವ್ರಿಗೂ ಸ್ವಲ್ಪ ಅವಕಾಶ ಕೊಟ್ಟಿದ್ದಾರ? ನಾವೆಲ್ಲ ಸೇರಿಸಿ ಅವ್ರು ಇಟ್ಟಿದ್ವಾ?
ಏಕೈಕ ಮಾಡೋದಕ್ಕೆ ನಿನ್ನ ಯಾರ ಅಪ್ಪನ ಹುಟ್ಟು ದುಡ್ಡು ಇದು? ಪಬ್ಲಿಕ್ ದುಡ್ಡು, ಅಧಿಕಾರ ಅವ್ರಿಗಿಲ್ಲ. ಇದಕ್ಕೆ ಡಿ ಸಿ ಅವರು ಏನಾದ್ರೂ ಸಾಮಿಲ್ ಆಗಿ ನಾವು ಕೊಟ್ಟಿರೋ ಕಂಪ್ಲೇಂಟ್ಗಳ ಮೇಲೆ ಈಗ ಏನ್ ಮಾತಾಡಿದ್ರೆ ಡಿ ಸಿ ಅವ್ರಿಗೆ ಗೊತ್ತಾಗ್ಬೇಕು. ನಾವು ಅವ್ರ ಪತ್ರ ಬರೆದಿದ್ವಿ. ನಾನು ಇದ್ರ ಮೇಲೆ ಹೈಯರ್ ಆಫೀಸರ್ ತಗೊಂಡು ಹೋಗುತ್ತೇನೆ. ಟಾಯ್ಲೆಟ್ ಕಟ್ಟಬೇಕು, ಮಾಡರ್ನ್ ಟಾಯ್ಲೆಟ್ ಇಪ್ಪತ್ತೈದು ಲಕ್ಷ ಸೆಂಟ್ರಲ್ ಗೌರ್ಮೆಂಟ್ ಫಂಡು, ಅದು ಕೋರ್ಟ್ಲ ಕಟ್ಟಬೇಕು ಅಂತ ಸ್ಯಾಂಕ್ಷನ್ ಆಗಿರೋದು. ಕೋರ್ಟ್ನಲ್ಲಿರೋ ಪಬ್ಲಿಕ್ ಮತ್ತೆ ಅಡ್ವೊಕೇಟ್ಗಳಿಗೂ ಮಾಡರ್ನ್ ಫೈವ್ ಸ್ಟಾರ್ ಹೋಟೆಲ್ ತರ ಯಾತಕ್ಕೆ ಕಟ್ಟಿಲ್ಲ ಅಂದ್ರೆ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ಕೋರ್ಟ್ನಲ್ಲಿ ಕಟ್ಟೋದಕ್ಕೆ. ಲೆಟರ್ನಲ್ಲಿ ಕೊಟ್ಟಿದಾರ, ನಿಮ್ಗೆ ಪರ್ಮಿಷನ್ ಇಲ್ಲನ ಅದು ಕಟ್ಟಿದ್ದಾರೆ. ಎಲ್ಲಿ ಕಟ್ಟಿದಾರೋ? ತಹಸೀಲ್ದಾರ್ ಆಫೀಸ್ನಲ್ಲಿ. ಯಾರು ಅದಕ್ಕೆ ಅಧಿಕಾರ ಕೊಟ್ಟಿರೋದು? ಡಿ ಸಿ ಕೊಟ್ಟಿದ್ದಾರೋ. ಡಿ ಸಿಗೆ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಡೈವರ್ಟ್ ಮಾಡೋ ಅಧಿಕಾರ ಇದ್ದ ಇದ್ರೆ ಸಂತೋಷ. ಅದು ಮಾಡೋಕೆ ಹಂಗ್ ಬರುತ್ತಾ?
ನೋಡಲ್ ಆಫೀಸರ್ ಅವರೇ, ನೋಡಲ್ ಆಫೀಸರ್ ಅವರೇ, ಡಿ ಸಿನೇ.
ನೋಡಲ್ ಆಫೀಸರ್ ಅವರೇ, ನಮಗೂ ಗೊತ್ತಿದೆ. ನಾನು ಸುಮಾರು I A S ಆಫೀಸರ್ಗಳ ಮುಂದೆ ಮಾತಾಡಿರೋದನ್ನು ಅಸೆಂಬ್ಲಿ ಹಾಲ್ನಲ್ಲಿ. ನೋಡಲ್ ಆಫೀಸರ್ಗೆ ನೋಡೋಕೆ ಟೈಮ್ ಇಲ್ಲ. ಆನ ಮುನ್ಸಿಪಾಲಿಟಿಲಿ ಬಂದ್ರೆ ಪೊಲೀಸು ಯಾರು ಒಳಗೆ ಪಬ್ಲಿಕ್ ಹೋಗ್ಬಾರ್ದು. ಡಿ ಸಿ ಹೋಗಿದ್ದಾರೆ, ಏನಕ್ಕೋಸ್ಕರ ಹೋಗಿದ್ದಾರೆ ಡಿ ಸಿ? ಇದೆಲ್ಲ ವಿಚಾರಣೆ ಮಾಡೋಕ, ಇದೆಲ್ಲ ಭಾಷಣ ಮಾಡೋಕ ಕೌನ್ಸಿಲ್ ಮಾಡಿ. ಆದ್ರಿಂದ ಈ council has been fail, administration has been fail. ಬರೀ ಬ್ರೈಬ್ ಲಂಚ ತಗೊಂಡು ಮುಚ್ಚುಮರೆಯೋದಕ್ಕೆ ಮೀಟಿಂಗ್ ನಡೆಸ್ತಾರೆ.
Down, down.
ನಮ್ಮ ಜನಕ್ಕೂ
நம்மள வாழ்த்துறோம்.
சார், இப்படி நில்லுங்க.
ನಮ್ಮ ನಮ್ಮ ಜನಕ್ಕೂ ಹೋರಾಟ ಮಾಡೋದಕ್ಕೂ ಗೊತ್ತಿಲ್ಲ.
முன்சிபாலிட்டி இப்படி திரும்புற மாதிரி சார், இப்படி திரும்புற மாதிரி, நம்ம சைடு திரும்புற மாதிரி.
ಈಗ R P I means silence people. R P I ಅವರು ಗಲಾಟೆ ಮಾಡೋದು ಅದು ಏನು ಗೊತ್ತಿಲ್ಲ ಇವ್ರಿಗೆ. ಧಿಕ್ಕಾರ ಒಳಗಡೆನೆ ಹೇಳ್ಬಿಟ್ಟೆ ನಾನು, ಬೈಕಾಟ್ ಮಾಡ್ತೀನಿ ಒಳಗಡೆನೆ ಹೇಳ್ಬಿಟ್ಟೆ. ಇನ್ಫ್ರಾಸ್ಟ್ರಕ್ಚರ್ ಇಲ್ಲ ನಮ್ಮ ಹತ್ರ ಅಂತ. ಸಿಟಿ ಮುನ್ಸಿಪಾಲಿಟಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋರು, ನಾನೂರು ನಲವತ್ತು ಕೋಟಿಗಳು, ವಾಟರ್ಗಂತ ನೂರು ಕೋಟಿಗಳು, ಇದಕ್ಕೂ ವಾರ್ಡ್ ವಾರ್ಡ್ಗೆ ಎರಡು ಕೋಟಿಗಳು ಇದ್ರೆ ಒಳಗಡೆ ಕೇಬಲ್ ಟಿವಿ ಕೊಟ್ಟು ಜನ ನೋಡ್ಬೇಕಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಹೇಳ್ತಾರಪ್ಪ ಅಧ್ಯಕ್ಷರು. ಎಲ್ಲಿಯಾದ್ರೂ ನೋಡಿದ ಈ ಪಿಕ್ಚರ್ ತರ ಮುನ್ಸಿಪಾಲಿಟಿನೇ ಇದಕ್ಕೊಂದು ಬೋರ್ಡ್ ಬೇಕಾ? ಪಿಕ್ಚರ್ ತಗೊಳ್ಳೋರು ಪಂಚಾಯತ್ನಲ್ಲಿ ಇರ್ತಾನ್ರಿ ಲೈವ್, ಟೌನ್ ಮುನ್ಸಿಪಾಲಿಟಿನಲ್ಲಿ ಲೈವ್ ಇರ್ತಾನ. ಸಿಟಿ ಮುನ್ಸಿಪಾಲಿಟಿ ಕೋಟ್ಯಾಂತರ ರೂಪಾಯಿ ಎಮ್ ಎಲ್ ಎ ತಗೊಂಡ್ ಬರೋದು ಬಾಯಿ ನುಗ್ಗುದೇ ಕೋಟಿಗಳು. ಈಗ ಹೊಸ ಇಂಡಸ್ಟ್ರಿ ತಗೊಂಡ್ ಬರ್ತೇನೋ, ಪೊಲೀಸ್ ಡಿಪಾರ್ಟ್ಮೆಂಟ್ ಮನೆಗಳು ಸಾವಿರ ಮನೆಗಳು, ಹೇಗ ಸಾವಿರ ಮನೆಗೆ ನೀರು ಹೆಂಗ ಕೊಡ್ತೀರಿ? ಬೇತ ಮಗಲ ತಿನ್ಬಿಟ್ಟಿದ್ದಾರೆ, ಅಮೃತ್ ಸಿಟಿನ ತಿನ್ಬಿಟ್ಟಿದ್ದಾರೆ. ಅವ್ರು ವಾಟರ್ ಬೋರ್ಡ್ ಅವರು ಏನ್ ಮಾಡಿದಾರೆ ಅದನ್ನ ತಗೊಂಡು ಬಂದು ಹ್ಯಾಂಡ್ ಓವರ್ ಮಾಡೋನ್ ಕೇಳ್ತಾರೋ. ಡಿ ಸಿ ಅವ್ರು ಹೇಳಿದಾರ ಹ್ಯಾಂಡ್ ಓವರ್ ಮಾಡೋದಕ್ಕೆ. ಡಿ ಸಿ ಅವ್ರಿಗೆ ಹೇಳ್ಬೇಕಿಲ್ವಾ? ಅಮೃತ್ ಸಿಟಿಲಿ ಅಂಡರ್ಗ್ರೌಂಡ್ ಡ್ರೈನೇಜ್ ಆಗಿರೋದ್ರಿಂದ ಡ್ರೈನೇಜ್ ಯಾಕೆ ಬರುತ್ತೆ? ಎಲ್ಲ ಅಂಡರ್ಗ್ರೌಂಡ್ ನಲ್ಲಿ ಹೋಗ್ಬೇಕಲ್ವಾ? ಅದಕ್ಕೆ ಉತ್ತರ ಕೊಡೋದಕ್ಕೆ ಮುನ್ಸಿಪಾಲಿಟಿ ಯೋಗ್ಯತೆ ಇಲ್ಲ, ಒಬ್ಬರಿಗೆ ಇಲ್ಲ. ಅಧ್ಯಕ್ಷರು ಕೇಳಿದ್ರೆ ಕಮಿಷನರ್ ಕೇಳ್ತಾರೆ, ಕಮಿಷನರ್ ಸೈಲೆಂಟ್ ಆಗ್ತಾನೋ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಉತ್ತರ ಕೊಡ್ತಾರೆ. ಇದು ಮುನ್ಸಿಪಾಲಿಟಿನಾ? ಇದಕ್ಕೆ ಸಿಬ್ಬಂದಿಗಿಲ್ಲ? ಇವ್ರಿಗೂ ರಕ್ಷಣೆ ಕೊಡೋದಕ್ಕೂ ಪೊಲೀಸ್ ಹೆಂಗಿದೆ? ಯಾರು ರಕ್ಷಣೆ ಕೊಡೋದು?
ಪೊಲೀಸ್ ಅವರು.
ಗೋಲ್ಮಾಲ್ ಮಾಡೋದು, ಲೂಟಿ ಮಾಡಿ ತಿನ್ನೋರ್ಗೂ, ಉತ್ತರ ಕೊಡೋದಕ್ಕೆ ಯೋಗ್ಯತೆ ಇಲ್ಲದವ್ರಿಗೂ ರಕ್ಷಣಾ ಪೊಲೀಸ್ ಅವರು.
ಪೊಲೀಸ್ ಅವರು.
ಸಾಮಾನ್ಯ ಮಕ್ಕಳು, ಟ್ಯಾಕ್ಸ್ ಕಟ್ಟಿರೋರು ನಾವು ನಾವು ಹೊರಗಡೆ ಹೋದ್ರೆ ಅನ್ಟಚಬಲ್ ತರ ನಮ್ಮನ್ನ ಹೊರಗಡೆ ಇರಿ ಹೇಳ್ತಾರೆ. ಎಂತ ಪೊಲೀಸ್ ರಾಜ್ಯ ಇದು? ಪೊಲೀಸ್ ರಾಜ್ಯನ ಇಲ್ವಾ? ಅವ್ರು ಏನ್ ಹೇಳ್ತಾರೋ, ನಮ್ಗೆ ಅಧ್ಯಕ್ಷರು ಹೇಳಿದಾರೋ ರಕ್ಷಣೆ ಕೊಡ್ಬೇಕು ಅನ್ನೋ. ಲೂಟಿ ಮಾಡೋರು ಹೇಳ್ತಾನೋ, ಸ್ವಾಮಿ ನಾನು ಕೊಲೆ ಮಾಡಿಬಿಟ್ಟಿದ್ದೇನೋ, ಕಳ್ತನ ಮಾಡ್ಬಿಟ್ಟಿದ್ದೇನೋ, ನಾನು ಹೊಡಿಬಾರ್ದು, ನನ್ಗೆ ರಕ್ಷಣೆ ಕೊಡಿ, ಹೋದ್ರೆ ಜನ ನನ್ಗೆ ಹೊಡಿತಾರೋ, ರಕ್ಷಣೆ ಕೊಡಿ ಅಂದ್ರೆ ಅವ್ರು ಕರ್ಕೊಂಡು ಹೋಗಿ ಸ್ಟೇಷನ್ ಕೋರ್ಟ್ನಲ್ಲಿ ಬಿಡ್ತಾರೆ. ಆ ತರ ಗತಿ ಆಗಿದೆ ಮುನ್ಸಿಪಾಲಿಟಿನೂ. ಬೈಕಾಟ್ ಮಾಡಿ ಬಂದಿದೆ ಏನು. ಆದ್ರಿಂದ ಅಧ್ಯಕ್ಷರಿಗೂ ಒಂದು ಧಿಕ್ಕಾರ, ಕಮಿಷನರ್ಗೆ ಧಿಕ್ಕಾರ, ಅಲ್ಲಿ ಸಿಬ್ಬಂದಿಗಳಿಗೆ ಧಿಕ್ಕಾರ. ಇದನ್ನೆಲ್ಲ ನಮ್ಮ ಎಮ್ ಎಲ್ ಎ ಬಂದು ಹೋಗಿರೋದು ಏನೇನ್ ನಡೀತಾ ಇದೆ, ಹೆಂಗೆ ಇವ್ರ ಮೇಲೆ ಆಕ್ಷನ್ ತಗೊಳ್ಬೇಕು, ಅದೆಲ್ಲ ಏನಕ್ಕೆಲ್ಲ ನಾನು ವಸೂಲಿ ಮಾಡಬೇಕು ಏನೋ, ಅದಕ್ಕೆ ಪ್ರೂಫ್ ಇದಾನೆ, ಪ್ರೂಫ್ ಲೋಕಾಯುಕ್ತ ಅವ್ರು ತೋರಿಸು ಕೊಟ್ಟಿದ್ದೇನು, ಜಡ್ಜ್ಮೆಂಟ್ ವೆಯ್ಟ್ ಮಾಡಿದ್ದೆ ನಾವು. ಈಗ ಲೋಕಾಯುಕ್ತ ಹೋಗ್ತೇನೆ ನಾವು. ಆ ಪೊಲೀಸ್ ಅವ್ರು ತಗೊಳ್ಳೋದೆಲ್ಲ ಮರ್ಸ್ಬಿಡ್ರಿ, ಎಲೆಕ್ಷನ್ ಬರುತ್ತೆ, ಆಮೇಲೆ ನಮ್ಮನ್ನ ಅವರು ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡೋಕ್ ಬಿಡೋದಿಲ್ಲ. ಬನ್ನಿ ಸರ್, ನೇರವಾಗಿ ತಗೊಳ್ಳಿ, ಏನೋ ನಮ್ಗೆ ಏನಾದ್ಮೇಲೆ ಇದಿಲ್ಲ. Because I am clean handed man. ಸಂಬಳ ತಗೊಳ್ಳೋದ ಕೌನ್ಸಿಲರ್ ನಾನು ಒಬ್ಬನೇ. ನನ್ ಸಂಬಳ ಬೇಡ ಅಂತ ಹೇಳಿದ್ದೇನು, ಸಂಬಳ ಬೇಡ ಅಂತ ಹೇಳಿದ್ದೇನು. ಯಾಕಂದ್ರೆ ಪೆನ್ಷನ್ ಬರ್ತಾ ಇದೆ, ಅಷ್ಟು ಸಾಕು. ನಾವು ಬಂದಿರೋದು ಜನಕ್ಕೆ ಸಹಾಯ ಮಾಡೋದು ಬೇಕು. ಅಲ್ಲಿ ನಡೀತಾ ಇದೆ ಒಳಗಡೆ, ಉತ್ತರ ಕೊಡೋದಿಲ್ಲ. ಅಧ್ಯಕ್ಷರು ಉತ್ತರ ಕೊಡೋದಕ್ಕೆ ಕಮಿಷನರ್ ಹೇಳ್ತಾ ಇದ್ದಾರೆ. ತಪ್ಪ ತಪ್ಪಿಲ್ವಾ? ಪ್ರೆಸ್ ಅವರು ನೀವು ಯೋಚನೆ ಮಾಡಿ. ಇಂಥ ಭಿಕ್ಷಾ ತಗೊಳ್ಳೋ ಮುನ್ಸಿಪಾಲಿಟಿ ಎಲ್ಲಿ?